ಬಸವರಾಜನಾಮಧೇಯಸ್ಯ ಹೊನ್ನಯ್ಯನಾಮಧೇಯಸ್ಯ ನರಸಿಂಹಾನಾಮ್ಯಾಃ ಭಾರ್ಗಮ್ಮಾನಾಮ್ಯಾಃ ಗಂಗಮ್ಮಾನಾಮ್ಯಾಃ ತಾಯ ನಮಃ, ನಿರಂಜನಾಯ ನಮಃ, ಕಲ್ಮಷಾಯ ನಮಃ, ಸ್ವಯಂ ಸಿದ್ಧಾರ್ಚಿತಪದಾಯ ನಮಃ, ಬೀಜಾಪೂರಕಾಯ ನಮಃ, ಅವ್ಯಕ್ತಾಯ ನಮಃ, ಗದಿನೇ ನಮಃ, ವರದಾಯ ನಮಃ, ಶಾಶ್ವತಾಯ ನಮಃ, ಕೃತಿನೇ ನಮಃ, ವಿದ್ವತ್ಪ್ರಿಯಾಯ ನಮಃ, ವೀತಭಯಾಯ ನಮಃ, ಚಕ್ರಿಣೇ ನಮಃ, ಇಕ್ಷುಚಾಪಧೃತೆ ನಮಃ, ಅಬ್ಜೋತ್ಪಲಕರಾಯ ನಮಃ, ಶ್ರೀದಾಯ ನಮಃ, ಶ್ರೀಹೇತವೇ ನಮಃ, ಸ್ತುತಿವರ್ಜಿತಾಯ ನಮಃ, ಕುಲಾದ್ರಿಭೃತೆ ನಮಃ, ಜಟಿನೇ ನಮಃ, ಅಮರೇಶ್ವರಾಯ ನಮಃ, ನಾಗಯಜ್ಞೋಪವೀತಿನೇ ನಮಃ, ಶ್ರೀಕಂಠಾಯ ನಮಃ, ರಾಮಾರ್ಚಿತಪದಾಯ ನಮಃ, ವ್ರತಿನೇ ನಮಃ, ಸ್ಥೂಲಕಂಠಾಯ ನಮಃ, ಶ್ರೇಯಾಯ ನಮಃ, ಕಾಂತಾಯ ನಮಃ, ಪಾಪಹಾರಿಣೇ ನಮಃ, ಕೃತಾಗಮಾಯ ನಮಃ, ಸಮಾಹಿತಾಯ ನಮಃ, ವಕ್ರತುಂಡಾಯ ನಮಃ, ಶ್ರೀಪ್ರದಾಯ.
ನಮಸ್ಕಾರ, ಮಾಧ್ಯಮದವರಿಗೆ ನಮಸ್ಕಾರ. ಒಂದು ಮಾರ್ಗದರ್ಶಿ ಅಂದ್ಬಿಟ್ಟು ಸಿನಿಮಾ ಮಾಡಬೇಕು ಅಂದ್ಬಿಟ್ಟು ನಿಂತಿದ್ದೀವಿ. ಕತೆ ತುಂಬ ಚೆನ್ನಾಗಿದೆ. ಆ ಕತೆ ತುಂಬ ಅಂದರೆ ಒಂದು ಹಳ್ಳಿ ಸ್ಟೋರಿ, ಒಂದು ಲವ್ ಸಾಂಗ್ ಎಲ್ಲ ಇಲ್ಲಿ ಚೆನ್ನಾಗಿದೆ. ಎಲ್ಲ ಕೂತ್ಕೊಂಡು ನೋಡೋಂಥ ಕತೆ ಚೆನ್ನಾಗಿದೆ.
ನಮಸ್ತೆ ಮಾಧ್ಯಮ ಮಿತ್ರರಿಗೂ ನಮಸ್ತೆ. ನನ್ನ ಹೆಸರು ನಾಗೇಶ್ ಉಜ್ಜಿನಿ ಅಂತೇಳಿ. ನಾನು ಎಸ್ ಉಮೇಶ್ ಅವರ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ ಒಂದು ಮೂರ್ನಾಲ್ಕು ಸಿನಿಮಾದಲ್ಲಿ. ಇದು ನನ್ನ ಎರಡನೇ ಸಿನಿಮಾ. ಮುಂಚೆ ಒಂದು ಮೂರು ಕತೆ ಅಂತ ಮಾಡಿದ್ವಿ ಸ್ನೇಹಿತರೆಲ್ಲ ಸೇರಿ, ಮೂರು ಜನ ಸ್ನೇಹಿತರು ಸೇರಿ ಒಂದು ನಿರ್ದೇಶನ. ಇದು ಎರಡನೇ ಸಿನಿಮಾ, ಎರಡನೇ ಡೈರೆಕ್ಷನ್ನು. ಮಾರ್ಗದರ್ಶಿ ಅಂತೇಳಿ ಪ್ರೊಡ್ಯೂಸರ್ ಯಾವುದೋ ಒಂದು ಕತೆ ತೊಗೊಂಬಂದಿದ್ರು. ಆ ಕತೆ ತಂದು ಹೇಳಿದಾಗ ನಾನು ನನ್ನ ಕತೆನ ಸ್ವಲ್ಪ ಸೆಲೆಕ್ಟ್ ಮಾಡಿದೆ. ಕತೆ ಓಕೆ ಆಯಿತು. ಹಂಗಾಗಿ ಎಲ್ಲ ಸೇರಿ ಒಂದು ಒಪ್ಪಿಗೆಯಿಂದ ಸ್ಟಾರ್ಟ್ ಮಾಡಿದ್ವಿ ಸಿನಿಮಾನ. ಎಲ್ಲ ನಿಮ್ಮ ಆಶೀರ್ವಾದ ಇರಲಿ. ಬೇರೆ ಸರ್.
ಸರ್ ಮಾತಾಡಿ.
ಎಲ್ಲರಿಗೂ ನಮಸ್ತೆ. ಇಲ್ಲಿ ಬಂದಿರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ನಾನು ನಿಮ್ಮ ಸಾಗರ್ ಮಾತಾಡ್ತಾ ಇದ್ದೀನಿ. ಹಾಗೆ ನಮ್ಮ ಡೈರೆಕ್ಟರ್ ಸರ್ ಆದ ನಾಗೇಶ್ ಉಜ್ಜನಿ ಸರ್ ಮತ್ತು ಪ್ರೊಡ್ಯೂಸರ್ ಸರ್ ಆದ ಬಸವರಾಜು ಸರ್ ಅವರು ಒಂದು ಕತೆ ಹಿಡ್ಕೊಂಡ್ಬಂದರು. ಆ ಕತೆ ಮಾರ್ಗದರ್ಶಿ ಏನಂತ ಅಂತಂದರೆ, ಈ ಎಲ್ಲೂ ಈಗಿನ ಕಾಲದ ಕತೆಗಳಿಗಿಂತ ಇವಾಗ ಬರ್ತಿರೋ ಕತೆ ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಎಲ್ಲ ಇವಾಗ KGF ಬೇರೆ ಬೇರೆ ಸಿನಿಮಾ ಸ್ಟೈಲಲ್ಲೇ ಎಲ್ಲ ಜನ ಹೋಗ್ತಾ ಇದ್ದಾರೆ. ಆದಷ್ಟು ಈ ಹಳ್ಳಿ ಕತೆ, ಹಳ್ಳಿ ರಿಲೇಟೆಡು, ಹಳ್ಳಿ ಪ್ರಾಬ್ಲಮ್ಸು ಇದ್ರ ಬಗ್ಗೆ ಯಾವುದು ಕತೆಗಳು ಇರಲಿಲ್ಲ. ಅದ್ರ ಬಗ್ಗೆ ಒಂದು ಕತೆ ಮಾಡಿಕೊಂಡು ಅದ್ಭುತವಾದಂಥ ಕತೆ ಹೇಳಿದ್ರು ನಾಗೇಶ್ ಸರ್, ಮಾಡೋಣ ಬನ್ನಿ ಅಂತ. ಮತ್ತು ಪ್ರೊಡ್ಯೂಸರ್ಸ್ ಅವರು ಕರೆದ್ರು. ಅದರಿಂದ ಬಂದು ಇಲ್ಲಿ ಒಂದು ಸಿನಿಮಾ ಮಾಡ್ಬೇಕಂತ ಇದ್ದೀವಿ. ನಿಮ್ಮೆಲ್ಲರದು ಆಶೀರ್ವಾದ ಬೇಕು. Thank you.
ಆಗಲ್ಲ, ಮುಂದೆ ನಿಂತ್ಕೊಬಿಡಿ, ಫೋಟೋ ಮಧ್ಯೆ ಬನ್ನಿ, ಹೀರೋ ಸರ್ ಮಧ್ಯೆ ಬನ್ನಿ. ಬನ್ನಿ.
ನಿರ್ದೇಶಕರಿಗೆ ಒಳ್ಳೇದಾಗಲಿ.
ಬನ್ರಿ, ನಿರ್ಮಾಪಕರೇ ಬನ್ನಿ.
ನೋಡಿ ನೋಡಿ ಸರ್.
ನಮಸ್ತೆ, ನನ್ನ ಹೆಸರು ಜಗದೀಶ್ ಕೊಪ್ಪ ಅಂತ. ಮಾಧ್ಯಮದ ಮಿತ್ರರಿಗೆಲ್ಲ ನಮಸ್ಕರಿಸುತ್ತಾ, ಇವತ್ತು ಮಾರ್ಗದರ್ಶಿ ಚಿತ್ರದ ಮುಹೂರ್ತ ಕಾರ್ಯಕ್ರಮನ ನಮ್ಮ ಗೆಳೆಯರು ನಾಗೇಶ್ ಉಜ್ಜನಿ ಅವರು ಏರ್ಪಡಿಸಿದ್ದಾರೆ. ಕತೆ ಅದ್ಭುತವಾಗಿದೆ, ತುಂಬ ಸೊಗಸಾಗಿದೆ. ಹಳ್ಳಿಯ ಸೊಗಡಿನ ಕತೆ, ಒಂದು ಹಳ್ಳಿಯ ಬ್ಯಾಕ್ಡ್ರಾಪ್ ಇಟ್ಕೊಂಡು ಕತೆನ ಮಾಡಿದ್ದಾರೆ. ಒಳ್ಳೆ ಕಂಟೆಂಟ್ ಇದೆ, ಕತೆ ಕೇಳಿದ್ವಿ, ತುಂಬ ಅದ್ಭುತವಾಗಿದೆ. ಇದು ಎರಡನೇ ಸಿನಿಮಾ ನಿರ್ದೇಶಕರು ಮಾಡ್ತಿರೋದು. ಜೊತೆಗೆ ನಮ್ಮ ನಿರ್ಮಾಪಕರು ಬಸವರಾಜ್ ಅವರ ಮೊದಲ ನಿರ್ಮಾಣದ ಚಿತ್ರ. ಸಾಗರ್ ಅವರು ಇದ್ದಾರೆ ನಾಯಕರಾಗಿ, ನಟರಾಗಿ. ನಮ್ಮ ಮಳವಳ್ಳಿ ಸಾಯಿಕೃಷ್ಣ ಅವರು, ಆಮೇಲೆ ನಾಗೇಂದ್ರ ಸಾರು, ನಮ್ಮ ಜೋಗಿ ನಾಗರಾಜಣ್ಣವರು, ಎಲ್ಲ ಕಲಾವಿದರು ಒಟ್ಟಿಗೆ ಅಭಿನಯಿಸ್ತಾ ಇದ್ದೀವಿ. ನನ್ನ ಕಡೆಯಿಂದ ಚಿತ್ರಕ್ಕೆ ಮತ್ತು ಚಿತ್ರತಂಡಕ್ಕೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಎಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಧನ್ಯವಾದ.
ಮಲ್ಲಣ್ಣ ಸರ್ ಮಾತಾಡಿ.
ಇದೇ ಡೈಲಾಗ್ ರಿಮೇಕ್ ಆಗ್ಬಿಡ್ತಾರ? ಮಾರ್ಗದರ್ಶಿ ಟೈಟ್ಲೇ ತುಂಬ ಚೆನ್ನಾಗಿದೆ. ಅಂದರೆ ಮಾರ್ಗದರ್ಶಿ ಗುರು, ಆ ಗುರು ಅನ್ನೋ ಒಂದು ಕಥೆನ ಇಟ್ಕೊಂಡು ವಿಲೇಜ್ ಬ್ಯಾಕ್ಡ್ರಾಪಲ್ಲಿ ತುಂಬ ಸೊಗಸಾಗಿ ಕತೆ ಮಾಡಿದ್ದಾರೆ. ನಮ್ಮ ನಾಗೇಶ್ ಅವರು ಸುಮಾರು ವರ್ಷಗಳಿಂದ ನನಗೆ ಪರಿಚಯ. ಆಮೇಲೆ ಅದು ಅಲ್ಲದೆ ಇದು ಎರಡನೇ ಸಿನಿಮಾ ನಾಗೇಶ್ ಅವ್ರದ್ದು. ಆಮೇಲೆ ಬಂದು ಸರ್ ನಮ್ಮ ಸಿನಿಮಾದಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಅಂತ ಅಂದ್ಬಿಟ್ಟು ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿದಾಗ ಆ ವಿಲೇಜ್ ಕ್ಯಾರೆಕ್ಟರ್ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕತೆ ಹೇಳಿದ್ರು. ಕತೆ ತುಂಬ ಅದ್ಭುತವಾಗಿತ್ತು. ಆಮೇಲೆ ತುಂಬ ಖುಷಿ ಆಯಿತು. ಮತ್ತು ಪ್ರೊಡ್ಯೂಸರ್ಗೂ ತುಂಬ ಖುಷಿ ಪಟ್ಟೆ. ಈ ಥರ ಸಬ್ಜೆಕ್ಟ್ಗಳನ್ನೆಲ್ಲ ಪ್ರೋತ್ಸಾಹಿಸಬೇಕು ಪ್ರೊಡ್ಯೂಸರ್ಗಳು. ದುಡ್ಡು ಹಾಕೋಕ್ಕೆ ನೀವು ರೆಡಿ ಇದ್ರಲ್ಲ, ಅದಕ್ಕೆ ಸಂತೋಷ ಆಗಲಿ, ಸಂತೋಷ ಪಟ್ಟೆ ಅಂತ ಅಂದ್ಬಿಟ್ಟು ಅವ್ರಿಗೂ ಒಪ್ಕೊಂಡೆ. ಮತ್ತು ಬಸವರಾಜ್ ಅವ್ರಿಗೆ ನಿಮಗೂ ಶುಭವಾಗಲಿ, ನಾಗೇಶ್ ಅವರೇ ನಿಮಗೂ ಶುಭವಾಗಲಿ. ಪ್ರಥಮ ಚಿತ್ರ ಅಲ್ವಾ ನಾಯಕ ಅವರು, ಹೀರೋ ಆಗಿ ಪ್ರಥಮ ಚಿತ್ರ ಅವ್ರಿಗೂ ಕೂಡ ಶುಭವಾಗಲಿ ಅಂತ ನಾನು ಬೇಡ್ಕೊಂತೀನಿ. ಒಟ್ಟಿನಲ್ಲಿ ಮಾರ್ಗದರ್ಶಿ ಜೊತೆಯಲ್ಲಿ ನಾವು ಅವರು ಶಿಷ್ಯರಾಗಿ ಇರ್ತೀವಿ ಅಂತ ನಾನು ಬೇಡ್ತೀನಿ ಅಷ್ಟೇ. ಕನಕದಾಸ ಸರ್ ಮಾತಾಡ್ತೀನಿ.
ಜೋರಾಗಿ ಮಾತಾಡಿ ಸರ್.
ಹಲೋ, ಎಲ್ರಿಗೂ ನಮಸ್ತೆ. ಶುಭೋದಯ. ಮೊದಲಿಗೆ ಒಂದು ಒಳ್ಳೆ ಸನ್ನಿಧಿಯಲ್ಲಿ ಮುಹೂರ್ತ ಇಟ್ಕೊಂಡಿದ್ದಾರೆ ನಮ್ಮ ನಿರ್ದೇಶಕರು. ಮಾರ್ಗದರ್ಶಿ ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಅನ್ನೋದನ್ನ ನೋಡೋಣ.
ನಿಮ್ಮ ಮಾರ್ಗದರ್ಶನದಲ್ಲಿ.
ಎಲ್ಲ ಟೈಟ್ಲು ಭಾಳ ಸೊಗಸಾಗಿದೆ. ನಮ್ಮ ನಿರ್ದೇಶಕರದು ಎರಡನೇ ಚಿತ್ರ. ಅವರು ಮೊದಲನೇ ಚಿತ್ರದಲ್ಲೂ ಆ್ಯಕ್ಟ್ ಮಾಡಿದ್ದೀನಿ. ಈಗ ಎರಡನೇ ಚಿತ್ರಕ್ಕೂ ನಮ್ಮನ್ನು ಕರೆದು ಒಂದು ಪಾತ್ರ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಕತೆ ಏನು ಅಂದರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಕತೆ. ಯಾಕಂದರೆ ಕೆಲವರು ಸ್ನೇಹ ಬಳಗ ಇದೆ, ಅಂಥವ್ರದ್ದು ನಾನು ಕತೆನೂ ಕೇಳೋಕ್ಕೆ ಹೋಗಲ್ಲ, ಏನೂ ಇಲ್ಲ. ಈ ಥರ ಇದೆ, ಹಿಂಗೆ ಪಾತ್ರ ಇದೆ, ಬಂದು ಮಾಡಿ ಅಂದರೆ ನಾನು ಖುಷಿಯಿಂದ ಬಂದು ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಎಲ್ಲರೂ ಸ್ನೇಹಿತರೇ ಇರೋರು, ಆಮೇಲೆ ಸೀನಿಯರ್ ರೈಟ್ರು ಬೇರೆ.
ಯಾವ ಸೀನಿಯರ್?
ಆಮೇಲೆ ಸೀನಿಯರೇ, ಮತ್ತು ಏನು ಸೀನಿಯರ್, ಎಂತೆಂಥ ಹಿಟ್ಟು ಸಿನಿಮಾ ಕೊಟ್ಟಂಥ ರೈಟರು. ಆಮೇಲೆ ಇನ್ನೊಂದು ಖುಷಿ ಏನಂದರೆ ನಮ್ಮ ಸಂಘದ ಪದಾಧಿಕಾರಿಗಳಲ್ಲೇ 3 ಜನ ಆ್ಯಕ್ಟ್ ಮಾಡ್ತಾ ಇದ್ದೀವಿ ಅನ್ನೋದು ಒಂಥರ ಖುಷಿ.
ನಿರ್ದೇಶಕ
ನಿರ್ದೇಶಕರ ಸಂಘದ ಪದಾಧಿಕಾರಿಗಳಲ್ಲೇ. ಬಸವರಾಜ್ ಅವರ ಮೊದಲನೇ ಸಿನಿಮಾ. ಆಮೇಲೆ ಸಾಗರ್ ಅವರು ನಾವು ಚಾರ್ಜ್ ಶೀಟಲ್ಲಿ ಆ್ಯಕ್ಟ್ ಮಾಡಿದ್ವಿ ಒಟ್ಟಿಗೆ. ಇದರಲ್ಲಿ ಪೂರ್ಣ ಪ್ರಮಾಣ ನಾಯಕರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ.
ಪೂರ್ಣ ಪ್ರಮಾಣದ ನಾಯಕ.
ಹ್ಯಾಂಡ್ಸಮ್ ಆಗೂ ಇದ್ದಾರೆ. ಅದೇ ರೀತಿ ಹ್ಯಾಂಡ್ಸಮ್ಮಾಗೆ ನೀವು ಆ್ಯಕ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಇಡೀ ಟೀಮ್ಗೆ ಒಳ್ಳೇದಾಗಲಿ. ಆ್ಯಕ್ಚುಲಿ ಈಗ ಹೊಸಬ್ರು ನಿರ್ಮಾಪಕರು ಬರೋದೇ ಕಡಿಮೆ, ಅಂಥದ್ರಲ್ಲಿ ಕಥೆನ ನಂಬಿ, ಯಾಕಂದರೆ ಕತೆ ಗೊತ್ತಿಲ್ಲ, ಇವರೆಲ್ಲ ಕೇಳಿದ್ದಾರೆ, ತುಂಬ ಚೆನ್ನಾಗಿದೆ ಅಂದಿದ್ದಾರೆ. ಆ ಚೆನ್ನಾಗಿರೋದಕ್ಕೇ ನಿರ್ಮಾಣ ಮಾಡೋಕ್ಕೆ ಬಂದಿರೋದು ಬಸವರಾಜ್ ಅವರು. ಅವರ ಒಂದು ಮೊದಲನೇ ಹೆಜ್ಜೆ ಇದು. ಸಕ್ಸಸ್ ಆಗಲಿ, ನಿರ್ದೇಶಕರಿಗೂ ಇನ್ನೂ ಸಕ್ಸಸ್ ಸಿಗಬೇಕು. ಯಾಕಂದರೆ ಅವ್ರಿಗೆ ಸಕ್ಸಸ್ ಸಿಕ್ಕಾದ್ಮೇಲೆ ನಮ್ಮಂಥ ಕಲಾವಿದರುಗಳಿಗೂ ಒಂದಷ್ಟು ಕೆಲಸ ಸಿಗುತ್ತೆ, ಹಂಗೆ ಒಳ್ಳೆ ಪೇಮೆಂಟ್ಗಳನ್ನು ಬರುತ್ತೆ ಅಂತ ಭಾವಿಸ್ತೀನಿ.
ಹಾಂ, ನಿರ್ಮಾಪಕರಿಗೆ ಲಕ್ಷ್ಮಿ ಬರಲಿ ಫಸ್ಟು.
ನಿರ್ಮಾಪಕರಿಗೆ ಲಕ್ಷ್ಮಿ ಬಂದರೆ ನಮಗೆ ಅದರಲ್ಲಿ ಒಂಚೂರು ಬರುತ್ತೆ ಅಷ್ಟೇ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್.
ಬನ್ನಿ ಮೇಡಮ್.
ನಮಸ್ತೆ, ನಾನು ಜೋಗಿ ನಾಗರಾಜು.
ಇಲ್ಲಿ ಭಟ್ಟು.
ಈ ಒಂದು ಮಾರ್ಗದರ್ಶಿ ಸಿನಿಮಾದಲ್ಲಿ ನಿರ್ದೇಶಕರಾದಂಥ ನಾಗೇಶ್ ಅವರು ಮತ್ತು ಬಸವರಾಜ್ ಅವರು ಈ ಒಂದು ಸಿನಿಮಾಗೆ ನನ್ನ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದ ಹೇಳೋದ್ರ ಜೊತೆಗೆ ಅವ್ರ ಶುಭಾಶಯನ ಕೇಳ್ಕೊಳ್ತೇನೆ. ಅದೇ ರೀತಿ ತಮ್ಮೆಲ್ಲರ ಆರೈಕೆ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ತಮ್ಮ ಕೇಳ್ಕೊಳ್ತೇನೆ.
ಒಮ್ಮೆ ಕವರೇಜ್ ಮಾಡಿದ್ದ ನನಗೆ ಅಮ್ಮ ಲೀಲಾವತಿ ಅಮ್ಮ ಸತ್ತಾಗ ನಾನು ಅಲ್ಲೇ ಇದ್ದೆ. ಅಲ್ಲಿ ಎಲ್ಲ ಕವರೇಜ್ ಮಾಡಿದ್ದೀರಾ, ನೀವೆಲ್ಲ ಸಿಕ್ಕಿದ್ರೆ ನಿಮಗೆಲ್ಲ ವಂದನೆಗಳು. ಮತ್ತು ನಮ್ಮ ನಿರ್ಮಾಪಕರಿಗೆ ಬಸವರಾಜ್ ಅವ್ರಿಗೂ ಮತ್ತು ನಮ್ಮ ಡೈರೆಕ್ಟ್ರು ನಮಗೆ ಬಂಧುಗಳಿದ್ದಂಗೆ, ನಮಗೆ ಪ್ರೊಡ್ಯೂಸರು ಅನ್ನದಾತರು ಇದ್ದಂಗೆ, ಇವರು ನಮ್ಮ ಡೈರೆಕ್ಟ್ರುಗಳು ಮತ್ತು ಕ್ಯಾಮ್ರಾಮ್ಯಾನು ಗುರುಗಳಿದ್ದಂಗೆ. ನಮ್ಮನ್ನು ಒಂದು ಕ್ಲಾಸ್ನೊಳಗೆ ಹೆಂಗೆ ತಿತ್ತಾರೆ ಆ ಥರ ನಮ್ಮ ಡೈರೆಕ್ಟ್ರು ಕ್ಯಾಮ್ರಾಮ್ಯಾನ್ ತಿದ್ದು ಒಂದು ಬೆಳ್ಳಿ ಪರದ ಮೇಲೆ ನಮ್ಮನ್ನು ನೋಡಿಸ್ತಾರೆ. ಈ ಫಿಲಮ್ ಮಾರ್ಗದರ್ಶಿ ಅಂತ ಹೇಳ್ಬಿಟ್ಟು ಇವಾಗಲೇ ಗೊತ್ತಾಗಿದ್ದು ನನಗೆ. ನಾಗೇಶ್ ಸರ್ ಫೋನ್ ಮಾಡಿಬಿಟ್ಟು, ಕೃಷ್ಣ ಅವ್ರೆ ಅಂದರು. ಏನು ಸರ್ ಅಂದರೆ ಒಂದು ಪಾತ್ರ ಇದೆ ಹಳ್ಳಿ, ಅದರೊಳಗೆ ಇದು ಪಾತ್ರ ಇದೆ, ಮಾಡಬೇಕು ಅಂದರು. ನನಗೆ ಖುಷಿ ಆಯಿತು. ನಾನು ಅಯೋಧ್ಯೆಗೆ ಹೋಗ್ಬೇಕು ಅಂತಿದ್ದೆ, ಯಾರು ಕರ್ಕೊಂಡು ಹೋಗ್ತೀವಿ ಬನ್ನಿ ನನಗೆ ಅಂತ ಹೇಳಿದ್ರು. ನನಗೆ ಅಯೋಧ್ಯೆಗಿಂತ ಕರ್ತವ್ಯ ಮುಖ್ಯ, ಮೊದಲು ಕೆಲಸ ಮುಗಿಸ್ಕೊಂಡು ಆಮೇಲೆ ಅಯೋಧ್ಯೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಪೂಜೆಗೆ ಎಲ್ಲರೂ ಬಂದರು. ನನ್ನ ಹೆಸರು ಶೂಟಿಂಗ್ ಕೃಷ್ಣ ಅಂತ ಹಲವಾರು ಚಿತ್ರದಲ್ಲಿ ನಾನು ಮಾಡಿದ್ದೀನಿ. ನನಗೆ ನಮ್ಮ ಡೈರೆಕ್ಟ್ರು ನಾಗೇಶ್ ಅವರು ಕರೆದು ನನಗೆ ಅವಕಾಶ ಕೊಟ್ಟಂಥ ನಿಮಗೆ ಅವರಿಗೆ ವಂದನೆಗಳು ತಿಳಿಸ್ತಾ, ನಮ್ಮ ನಾಗೇಂದ್ರ ಅರಸು ಅವರು ಮತ್ತು ಮಳವಳ್ಳಿ ಕೃಷ್ಣ ಅವರು ನಮ್ಮ ಬಂಧುಗಳಿದ್ದಂಗೆ, ಅವ್ರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ.
ಇಲ್ಲ, ನಿಮ್ಮ ಪರಿಚಯ
ಪರಿಚಯ
ಏನಿಲ್ಲ ಮಾತಾಡ.
ಮಾಡ್ಕೊಳ್ಳಿ, ಅವ್ರಿಗಿಂತ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್, ಇಬ್ಬರು ಪರಿಚಯ ಮಾಡ್ಕೊಳ್ಳಿ.
ಸಾಮಾನ್ಯವಾಗಿ ಕ್ಯಾಮ್ರಾಮನ್ ಮಾತಾಡಲ್ಲ, ನೀವು ಮಾತಾಡಿ.
ತುಂಬ ಜನ ಕ್ಯಾಮ್ರಾಮನ್ ನೋಡಿದ್ದೀನಿ, ಸಂಕೋಚ, ಮಾತಾಡಲ್ಲ, ಅವ್ರೇನಿದ್ರು ಕೆಲಸ ಮಾಡ್ತಾ
ಮಾತಾಡಲ್ಲ.
ಕ್ಯಾಮ್ರಾ ಹಿಂದೆ ಮಾತಾಡ್ತಾರಷ್ಟೇ ಅವರು.
ಹೋಗ್ತಾರೆ. ಹಾಂ.